ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರಿಗೂ ರಾಮನವಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಹಿಂದೂಗಳಿಗೆ ಇದು ತುಂಬ ಮುಖ್ಯವಾದ ಹಬ್ಬ ಅಂತಂದೇ ಹೇಳ್ಬೋದು ರಾಮನವಮಿ. ಅದೇ ರೀತಿ ನಮ್ಮೂರಲ್ಲೂ ಕೂಡ ರಾಮನವಮಿ ನವಮಿಯನ್ನು ಆಚರಿಸ್ತಾರೆ. ನಮ್ಮೂರಲ್ಲಿ ಅಂತಲ್ಲ, ಪ್ರತಿಯೊಂದು ಊರಲ್ಲೂ ಕೂಡ ರಾಮನವಮಿಯನ್ನು ಆಚರಿಸ್ತಾರೆ. ನಮ್ಮ ಊರಲ್ಲಿ ಆಂಜನೇಯನ ದೇವಸ್ಥಾನ ಇರೋದ್ರಿಂದ ಅಲ್ಲಿ ರಾವ ರಾಮನವಮಿಯನ್ನು ಆಚರಣೆ ಮಾಡಿ ಅಲ್ಲಿ ಬಂದುಬಿಟ್ಟು ಪಾನಕ ಕೋಸಂಬರಿ ಈ ಥರ ಎಡೆ ನೈವೇದ್ಯವನ್ನು ಮಾಡಿ ಅಲ್ಲಿ ಕೂಡ ನಮ್ಮ ಊರಲ್ಲಿ ಆಚರಿಸ್ತೀವಿ. ಅದೇ ರೀತಿ ನಮ್ಮ ಊರಲ್ಲಿ ನಾವು ಯಾವ ಥರ ರಾಮ ರಾಮನವಮಿಯನ್ನು ಆಚರಿಸ್ತೀವಿ ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಆಗಿದ್ರೆ ವೀಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಿಮ್ಮ ಊರಲ್ಲಿ ಯಾವ ಥರ ಈ ಹಬ್ಬವನ್ನು ಆಚರಿಸಿದ್ರು ಅಂತಂದು ಹೇಳ್ಬಿಟ್ಟು ಅದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕೂಡ ನಮ್ಮ ಊರಲ್ಲಿ ಯಾವ ಥರ ಆಚರಣೆ ಮಾಡಿದರು ಅಂತಂದು ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ, ಬನ್ನಿ ಆಗಿದ್ರೆ ಇನ್ನೇ ತಡ. ನಮ್ಮ ದೇವಸ್ಥಾನದಲ್ಲಿ ಯಾವ ಥರ ಪ್ರಿಪೇರ್ ಮಾಡಿದರು, ಯಾವ ಥರ ಪೂಜೆ ಮಾಡಿದರು ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಇನ್ಯಾಕೆ ತಡ, ವೀಡಿಯೋನ ಶುರು ಮಾಡೋಣ. ನಾನು ಹೇಳಿದ್ನಲ್ವ, ಇದೇ ದೇವಸ್ಥಾನ ಆಂಜನೇಯನ ದೇವಸ್ಥಾನ. ನೋಡಿ ಎಷ್ಟು ನೀಟಾಗೆಲ್ಲ ಪೂಜೆ ಮಾಡಿ ದೊಡ್ಡದೊಂದು ಹೂನಾರ ಹಾಕಿ ರೆಡಿ ಮಾಡಿದ್ದಾರೆ. ಇನ್ನು ಪೂಜೆ ಆಗಿರಲಿಲ್ಲ, ನಾವು ಹೋದ್ಮೇಲೆ ಪೂಜೆ ಶುರುವಾಗಿದ್ದು. ನಾವು ಹೋಗೋ ಅಷ್ಟೊತ್ತಿಗೆ ಅಲ್ಲೇ ತುಂಬ ಜನ ಬಂದಿದ್ದರು. ಅಲ್ಲಿ ನೋಡಿ ಯಾವ ಥರ ರೆಡಿ ಮಾಡಿದ್ದಾರೆ ಅಂತ ದೇವರನ್ನು ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಮನುಷ್ಯ ಯಾರಿಗೆ ಹೆದರದೇ ಇದ್ದರೂ ಪರವಾಗಿಲ್ಲ, ದೇವ್ರಿಗಂತೂ ಹೆದರೇ ಹೆದರ್ತಾರೆ. ತಾನು ಮಾಡೋ ಕೆಟ್ಟ ಕೆಲಸಗಳಿಗೆ ಕ್ಷಮೆ ಕ್ಷಮೆನಾದರೂ ದೇವ್ರ ಹತ್ರ ಕೇಳ್ತಾರೆ ಅಂತಂದೇ ಹೇಳ್ಬೋದು. ಅದೇ ರೀತಿ ನೋಡಿರಿ, ತುಂಬ ಜನ, ನಾವು ಹೋಗಿ ಒಂದು ಸ್ವಲ್ಪ ಹೊತ್ತು ಆದಮೇಲೆ ತುಂಬ ಜನ ಬಂದರು. ಇನ್ನೂ ಬರ್ತಾನೆ ಇದ್ದರು. ಅಲ್ಲಿ ಮುಂದೆ ಒಂದು ಅಂಡೆ ಇಟ್ಟಿದ್ದಾರಲ್ವ ಹಿತ್ತಾಳಿದು, ಅದರೊಳಗೆ ಅಲ್ಲೇ ಎಲ್ಲರೂ ತಂದು ಅದರೊಳಗೆ ಪಾನಕವನ್ನು ಹಾಕ್ತಾಯಿದ್ರು. ಅಂದರೆ ಈಗ ಕೆಲವೊಬ್ಬರು ಭಕ್ತಿ, ಕೆಲವೊಬ್ಬರು ಒಂದು ಚೊಂಬಲ್ಲಿ ಮಾಡ್ಕೊಂಬರ್ತಾರೆ, ಕೊಡದಲ್ಲಿ ಮಾಡ್ಕೊಂಬರ್ತಾರೆ, ಅವ್ರವ್ರ ಇಷ್ಟ ಅಲ್ವಾ. ಯಾರ್ಯಾರು ಎಷ್ಟೆಷ್ಟು ಮಾಡ್ಕೊಂಬಂದಿದ್ರು ಅದನ್ನೆಲ್ಲ ಒಂದು ಕಡೆ ದೇವ್ರಿಗೆ ಇಡ್ತಾರೆ. ಅಲ್ಲಿ ಹಂಡೆದಲ್ಲಿ ಹಾಕಿ ಇಟ್ಟಿದ್ದರು ಒಂದು ಬಟ್ಟೆ ಕಟ್ಟಿ. ಯಾಕಪ್ಪ ಅಂತಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಅಥವಾ ಕಡ್ಡಿ ಏನಾದರೂ ಇದ್ದರೆ ಸೋದಿಸ್ದಂಗೆ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಎಲ್ಲರೂ ತೊಗೊಂಬಂದು ಅದರಲ್ಲಿ ಹಾಕ್ತಿದ್ರು. ಅದೇ ರೀತಿ ಕೋಸಂಬರಿಯನ್ನು ಕೂಡ ತಂದು ತಂದು ಒಂದು ಪಕ್ಕದಲ್ಲಿ ಬೇಷನನ್ನು ಇಟ್ಟಿದ್ದರು, ಅದರೊಳಗೆ ಎಲ್ಲ ಹಾಕ್ತಾಯಿದ್ರು. ಅದಾದಮೇಲೆ ಪೂಜೆಯನ್ನು ಆವಾಗ ತಾನೇ ಇನ್ನು ಶುರು ಮಾಡಿದರು. ಮತ್ತು ಮಧ್ಯಾಹ್ನದ ಪೂಜೆಯನ್ನು, ಬೆಳಗ್ಗೆ ಆಲ್ರೆಡಿ ಪೂಜೆ ಆಗಿತ್ತು. ಪೂಜೆ ಎಲ್ಲ ಆದಮೇಲೆ ನೋಡಿರಿ ಈಗ ಪೂಜೆ ಮಾಡ್ತಾಯಿದ್ದಾರೆ ಪೂಜಾರಿಯವರು. ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಒಂದು ಆಂಜನೇಯನ ದೇವಸ್ಥಾನದಲ್ಲೇ ಒಂದು ಲಿಂಗ ಮತ್ತು ಬಸವಣ್ಣ ಇದೆ, ಈಶ್ವರ ದೇವರಿದೆ, ಅದನ್ನು ಕೂಡ ಅಲ್ಲೇ ಪೂಜೆ ಮಾಡ್ತಾರೆ. ಜನ ಅಂತೂ ಸಖತ್ತು ಜನ ಬಂದಿದ್ದರು.
ತುಂಬ ಜನ ಬಂದಿದ್ದರು ಅಂತಂದೇ ಹೇಳ್ಬೋದು. ದೇವ್ರಿಗೆಲ್ಲ ಪೂಜೆ ಆದಮೇಲೆ ಅಲ್ಲಿ ಬಂದ ಭಕ್ತಾದಿಗಳಿಗೂ ಕೂಡ ಮಂಗಳಾರತಿಯನ್ನು ಕೊಟ್ಟರು. ಅದೇ ರೀತಿ ಎಲ್ಲ ಕೊಟ್ಟಾದಮೇಲೆ ಏನು ಅಲ್ಲಿ ಪಾನಕ ಮತ್ತು ಕೋಸಂಬರಿ ಎಲ್ಲರೂ ತಂದು ತಂದು ಹಾಕಿದ್ರಲ್ವ, ಅದನ್ನು ಮೊದಲು ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ಇನ್ನೊಂದು ಸತಿ ಪೂಜೆಯನ್ನು ಮಾಡಿದರು. ನೋಡಿರಿ ಎಷ್ಟು ಜನ ಬಂದಿದ್ದಾರೆ ಅಂತ ನೀವು ನೋಡ್ಬೋದು. ಅದೇ ಹೇಳಿದ್ನಲ್ಲ, ಪ್ರಪಂಚದಲ್ಲಿ ಮನುಷ್ಯ ಯಾರಿಗೆ ಹೆದರ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ಕಣ್ಣಿಗೆ ಕಾಣದೇ ಇರೋ ಒಂದು ದೇವ್ರಿಗೆ ಮಾತ್ರ ತುಂಬಾ ಭಯ ಭಕ್ತಿಯಿಂದ ತಾನು ಮಾಡೋ ಕೆಲಸಗಳ ಬಗ್ಗೆ ಅಥವಾ ತಾನು ಮಾಡಿರೋ ತಪ್ಪುಗಳ ಬಗ್ಗೆ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇದ್ದರೂ ಕೂಡ ದೇವ್ರ ಹತ್ರನಾದರೂ ಹೇಳಿ ಸಮಾಧಾನ ಪಟ್ಕೊಂಡು ಅದ್ರ ಹತ್ರ ಕ್ಷಮೆಯನ್ನು ಕೇಳ್ತಾರೆ. ಯಾಕೆ ಅಂತ ಅಂದರೆ ಅದು ಕಣ್ಣಿಗೆ ಕಾಣದೇ ಇರುವಂಥ ಒಂದು ಶಕ್ತಿ. ಅದೇ ರೀತಿ ನಾವು ಹೇಳ್ದಂಥ ಗುಟ್ಟನ್ನು ಬೇರೆಯವರಿಗೆ ಬಿಟ್ಟು ಕೊಡದೇ ಇರೋ ಒಂದು ಏಕೈಕ ಶಕ್ತಿ ಅಂದರೆ ಅದು ದೇವರು ಮಾತ್ರನೇ. ಹಾಗಾಗಿ ಮನುಷ್ಯ ಅಥವಾ ತಪ್ಪೇ ಮಾಡಿರ್ಬೋದು ಅಥವಾ ಖುಷಿಯಾಗೇ ಇರ್ಬೋದು ಅಥವಾ ದುಃಖದಲ್ಲೇ ಇರ್ಬೋದು, ಪ್ರತಿಯೊಂದು ವಿಚಾರವನ್ನು ಕೂಡ ದೇವರ ಬಳಿ ಹಂಚ್ಕೊಳ್ತಾನೆ ಅಂತಂದೇ ಹೇಳ್ಬೋದು. ಅದಾದಮೇಲೆ ಅಲ್ಲಿ ಎಷ್ಟು ಏನು ಜನ ಬಂದಿದ್ರಲ್ವ ಭಕ್ತಾದಿಗಳು, ಅವ್ರಿಗೆಲ್ಲರಿಗೂ ಕೂಡ ಪಾನಕ ಮತ್ತು ಕೋಸಂಬರಿಯನ್ನು ಪ್ರಸಾದ ರೂಪದಲ್ಲಿ ವಿತರಣೆ ಮಾಡೋದಕ್ಕೆ ಎಲ್ಲರಿಗೂ ಪೇಪರನ್ನು ಅರ್ದು ಕೊಡ್ತಾಯಿದ್ರು. ಅಂದರೆ ಇವಾಗ ಕೋಸಂಬರಿ ತಿನ್ನಲಿಕ್ಕೆ ಬೇಕಲ್ವ, ಅದೇ ರೀತಿ ಅದಾದಮೇಲೆ ಒಂದೊಂದು ಲೋಟ ಮತ್ತು ಒಂದು ಪೇಪರನ್ನು ಕೊಟ್ಟಿದ್ದರು ಕೋಸಂಬರಿ ಮತ್ತು ಪಾನಕವನ್ನು ತಿನ್ನೋದಕ್ಕೆ. ಅದಾದಮೇಲೆ ಪೂಜೆ ಎಲ್ಲ ಆದಮೇಲೆ ದೇವರಿಗೆ ನೈವೇದ್ಯ ಆದಮೇಲೆ ಎಲ್ಲ ಪೂಜೆ ಎಲ್ಲ ಮುಗಿದು ದೇವರಿಗೆ ನೈವೇದ್ಯ ಆದಮೇಲೆ ಅಲ್ಲಿ ಏನು ದೇವಸ್ಥಾನದಲ್ಲೆಲ್ಲ ಕೂತಿದ್ರಲ್ವ ಅವ್ರಿಗೆಲ್ಲರಿಗೂ ಕೋಸಂಬರಿಯನ್ನು ಹಂಚ್ತಾಯಿದ್ರು. ಹೊರ್ಗಡೆನೂ ಕೂಡ ತುಂಬ ಜನ ಇದ್ದರು. ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದರೆ ಏನೋ ಒಂಥರ ಏನು ಅಂದ್ಕೊಳ್ತಾರೆ ಏನೋ ಅಂತಂದು ಹೇಳ್ಬಿಟ್ಟು. ಅದಾದಮೇಲೆ ದೇವಸ್ಥಾನದಿಂದ ಅಲ್ಲಿ ಪಾನಕ ಕೋಸಂಬರಿ ಎಲ್ಲ ಇಸ್ಕೊಂಡು ಮನೆಗೆ ಬಂದು ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದಾದಮೇಲೆ ಇದು ಬಂದುಬಿಟ್ಟು ಅಪ್ಪಾಜಿಯವ್ರ ಹೊಲ. ಅಂದರೆ ನಾನು ಈ ಹೊಲಕ್ಕೆ ಬಂದು ಸುಮಾರು ಒಂದು ವರ್ಷಗಳೇ, ಎಷ್ಟೋ ವರ್ಷಗಳೇ ಕಳೆದೋಗೈತೆ, ಬಂದೇ ಇಲ್ಲ. ಯಾಕಪ್ಪ ಅಂತಂದರೆ ನಾನು ಟ್ವಿನ್ಗೆ ಪ್ರೆಗ್ನೆನ್ಸಿ ಆದಮೇಲೆ ನಾನು ಸ್ವಲ್ಪ ಓಡಾಡೋದೆಲ್ಲ ಕಮ್ಮಿ ಮಾಡಿದ್ದೆ, ನನಗೆ ಸ್ಟ್ರೈನ್ ಆಗ್ತಿತ್ತು ಅಂತಂದು ಹೇಳ್ಬಿಟ್ಟು. ಹಾಗಾಗಿ ನಾ ಇದು ಅಪ್ಪಾಜಿ ಮನೆ ಬಂದುಬಿಟ್ಟು, ಅಪ್ಪಾಜಿ ಮನೆ ಮತ್ತು ಗಂಡನ ಮನೆ ಎರಡೂ ಒಂದೇ ಊರಲ್ಲೇ ಇರೋದು. ಎಲ್ಲರಿಗೂ ಒಂದೊಂದು ಜೊತೆ ಅಪ್ಪ ಅಮ್ಮ ಆದರೆ ನನಗೆ ಎರಡೆರಡು ಜೊತೆ ಅಪ್ಪ ಅಮ್ಮ. ಅಂದರೆ ಒಬ್ಬರು ಸಾಕಿದ ತಂದೆ ತಾಯಿ ಮತ್ತು ಒಬ್ಬರು ಹೆತ್ತ ತಂದೆ ತಾಯಿ ಅಂತಂದೇ ಹೇಳ್ಬೋದು. ಹೆತ್ತ ತಂದೆ ತಾಯಿ ನನ್ನ ಬೇರೆಯವ್ರಿಗೆ ಸಾಕೋದಕ್ಕೆ ಕೊಟ್ಟಿದ್ದರು, ಅದಕ್ಕೆ ರೀಸನ್ ಎಲ್ಲ ಬೇಡ ಈಗ. ಅದಾದಮೇಲೆ ಅಲ್ಲಿ ಹೊಲದಲ್ಲಿ ಅವ್ರದ್ದು ಹೊಲದಲ್ಲಿ ಒಂದು ಮರ ಇದೆ, ಅದೆಂಥದ್ದು ಹಾಸ್ಲು ಮರ ಅಂತಂದು ಹೇಳ್ಬಿಟ್ಟು. ಅದು ಮುಂಚೆಯಿಂದ ಇವ್ರೇನು ಪೂಜೆ ಮಾಡ್ತಾ ಇರಲಿಲ್ಲ, ಯಾರೋ ಇದ್ಬಿಟ್ಟು ಇಲ್ಲ ಪೂಜೆ ಮಾಡಿರಿ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಂತೆ. ಹಾಗಾಗಿ ಈ ಒಂದು ಕಳೆದ ಮೂರ್ನಾಲ್ಕು ವರ್ಷದಿಂದ ಪೂಜೆಯನ್ನು ಮಾಡ್ತಾರೆ ರಾಮನವಮಿ ದಿನ. ಅಲ್ಲಿಗೂ ಕೂಡ ಪಾನಕ ಕೋಸಂಬರಿಯನ್ನು ನೈವೇದ್ಯಕ್ಕೆ ತಂದು ಅಲ್ಲಿ ಕೂಡ ಪೂಜೆಯನ್ನು ಮಾಡ್ತಾರೆ ಅಂತಂದು ಹೇಳ್ಬೋದು. ಇಲ್ಲಿ ಯಾರೂ ಬಂದಿರಲಿಲ್ಲ ಅಷ್ಟಾಗಿ. ನಾನು, ಆಂಟಿ ಮತ್ತು ಆಂಟಿ ಮಕ್ಕಳಿಬ್ಬರು, ಇವನು ನನ್ನ ತಮ್ಮನ ಮಗ, ಇವರು ನನ್ನ ತಮ್ಮನ ಹೆಂಡತಿ ಮತ್ತು ನಮ್ಮಮ್ಮ, ಇಷ್ಟೇ ಜನ ಬಂದಿದ್ದು. ಮತ್ತು ನಾನು, ನಮ್ಮ ಪಾಪು, ಇಷ್ಟು ಜನ ಹೋಗಿದ್ವಿ ಅಲ್ಲಿಗೆ ಪೂಜೆಗೆ ಅಂತಂದು ಹೇಳ್ಬಿಟ್ಟು. ಅದಕ್ಕೂ ಕೂಡ ಕ್ರಮಬದ್ಧವಾಗಿ ನಾವೇನು ಮನೆಯಲ್ಲಿ ಯಾವ ಥರ ಪೂಜೆ ಮಾಡ್ತೀವೋ ಆ ಮರಕ್ಕೂ ಕೂಡ ಅದೇ ಥರ ಪೂಜೆ ಮಾಡಿದ್ದು. ಆ ಮರನೂ ಕೂಡ ಒಂದು ದೈವಶಕ್ತಿ ಇರೋ ಅಂಥ ಮರ ಅಂತೆ, ಅದು ನಮಗೂ ಸರಿಯಾಗಿ ಗೊತ್ತಿಲ್ಲ, ಯಾರೋ ಶಾಸ್ತ್ರದವ್ರು ಹೇಳಿದರು ಅಂತಂದು ಹೇಳ್ಬಿಟ್ಟು ಅದನ್ನ ಒಂದು ಕಳೆದ ಮೂರ್ನಾಲ್ಕು ವರ್ಷದಿಂದ ಪೂಜೆ ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ಆ ಪೂಜೆ ಮಾಡಿದ ಮೇಲೆ ಅವ್ರಿಗೆ ಒಳ್ಳೆಯದಾಗಿದೆ, ಕೆಟ್ಟದ್ದೇನಂತ ಅಲ್ಲ. ಹಾಗಾಗಿ ಹಿಂದೂ ಸಂಪ್ರದಾಯದಲ್ಲಿ ಏನಪ್ಪ ಅಂತಂದರೆ ಪ್ರತಿಯೊಂದು ಮರಕ್ಕೂ ಕೂಡ ಪ್ರತಿಯೊಂದು ಅದರದ್ದೇ ಆದ ಒಂದು ವೈವಿಧ್ಯತೆ ಇರುತ್ತೆ. ಯಾವುದೇ ಒಂದು ಸಂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಏನೋ ಒಂದು ಇದೆ ಅಂತಂದರೆ ಅದ್ರ ಹಿಂದೆ ಕೂಡ ಒಂದು ವೈಜ್ಞಾನಿಕವಾದ ಕಾರಣ ಇರುತ್ತೆ ಅಂತಂದೇ ಹೇಳ್ಬೋದು. ಇವನು ಬಂದುಬಿಟ್ಟು ನನ್ನ ತಮ್ಮನ ಮಗ, ಇವರು ಬಂದುಬಿಟ್ಟು ನಮ್ಮ ಮಾವನ ಹೆಂಡ್ತಿ, ಅಂದರೆ ನಮ್ಮ ಅಕ್ಕ. ಇಷ್ಟೇ ಜನ ಹೋಗಿದ್ದು, ಯಾರೂ ಇರಲಿಲ್ಲ. ಅಲ್ಲೇ ಸಂಜೆ ಐದು ಗಂಟೆ ಆಗಿತ್ತು ಆಗ ಹೋಗಿದ್ದು ನಾವು. ಇಲ್ಲಿ ಬಂದುಬಿಟ್ಟು ನನ್ನ ತಮ್ಮನ ಹೆಂಡತಿ ಅವರು ಪೂಜೆ ಮಾಡ್ತಾಯಿದ್ರು ಮರ ಮರವನ್ನು. ಅದೇ ರೀತಿ ಪಕ್ಕದಲ್ಲೇ ಕೂಡ ಅಪ್ಪಾಜಿ ಸಮಾಧಿ ಇರೋದರಿಂದ ಅಲ್ಲಿ ಕೂಡ ಪೂಜೆ ಮಾಡಿದರು. ನಾನು ಅಪ್ಪಾಜಿ ಸಮಾಧಿಗೆ ಹೋಗಿ ತುಂಬ ವರ್ಷಗಳೇ ಕಳೆದಿತ್ತು. ಈ ಸತಿ ನಾನು ನನ್ನ ಮಗ ಇಬ್ಬರೂ ಹೋಗಿದ್ವಿ ಅಲ್ಲಿಗೆ. ಪೂಜೆ ಇತ್ತಲ್ವ, ಎರಡೂ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಪೂಜೆ ಎಲ್ಲ ಕ್ರಮವಾಗಿ ಆಯಿತು ಅಂತಂದೇ ಹೇಳ್ಬೋದು. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ರಕ್ತ ಸಂಬಂಧ ಅನ್ನೋದು ಒಂದಲ್ಲ ಒಂದು ಕಡೆಯಿಂದ ಒಂದು ಕಡೆ ಸೆಳೆಯುತ್ತೆ ಅನ್ನೋದಕ್ಕೆ ಏನು ನಮ್ಮ ಹಿಂದಿನ ಕಾಲದಿಂದ ಮಾಡ್ಕೊಂಬಂದಿದ್ದಾರಲ್ಲ ಹಬ್ಬ ಹರಿದಿನಗಳೇ ಸಾಕ್ಷಿ. ಏನೇ ಇದ್ದರೂ ಕೂಡ ಹಬ್ಬ ಹರಿದಿನಗಳಲ್ಲಿ ಸಂಬಂಧಗಳು ಎಲ್ಲ ಒಟ್ಟಿಗೆ ಕೂಡುತ್ತೆ ಅಂತಂದೇ ಹೇಳ್ಬೋದು. ನೋಡಿ, ಎಲ್ಲ ಪೂಜೆ ಮಾಡ್ತಾಯಿದ್ರು. ಅದಕ್ಕೆ ನೈವೇದ್ಯಕ್ಕೋಸ್ಕರ ಪಾನಕ ಮತ್ತು ಕೋಸಂಬರಿಯನ್ನು ಕೂಡ ತಗೊಂಬಂದಿದ್ರು. ಇದು ಕೂಡ ಇದು ರಾಮನವಮಿ ದಿನ ಮಾಡೋದ್ರಿಂದ ಇದಕ್ಕೆ ಏನು ಎಡೆ ಅಂತಂದು ಹೇಳ್ಬಿಟ್ಟು ಬೇಯಿಸಿದ್ದೇನು ಮಾಡಲ್ಲ, ಹಸಿಯಾಗಿ ಪಾನಕ ಮತ್ತು ಕೋಸಂಬರಿ. ನೋಡಿರಿ, ನಮ್ಮ ಆಂಟಿಯವರು ಪಾನಕ ಓಪನ್ ಮಾಡ್ತಾಯಿದ್ರು, ಒಂದು ಕೊಡದಲ್ಲಿ ಮಾಡ್ಕೊಂಬಂದಿದ್ರು.
ಹಾಯ್ ಬಾಯ್. ಹ್ಞೂ ಹ್ಞೂ ಈ ಮಾಡು.
ನೋಡಿರಿ ನನ್ನ ಮಗ ಹೆಂಗೆ ಹಾಯ್ ಮಾಡ್ತಾನೆ. ಹಾಡು ಹೇಳು ಅಂದರೆ ಹೇಳ್ತಾನೆ ಹಾಡನ್ನು, ಅದು ಯಾರಿಗೂ ಅರ್ಥ ಆಗಲ್ಲ, ನಮಗೆ ಅಷ್ಟೇ ಅರ್ಥ ಆಗೋದು, ಬೇರೆಯವ್ರಿಗೆ ಅರ್ಥ ಆಗಲ್ಲ.
ಹಾಡು ಹೇಳಪ್ಪ ಒಂದು. ಹಾಡು ಹೇಳೊಂದು.
ಹೊಸ ಹಾಡು ಹೇಳ್ತಾನೆ, ಹಳೆ ಹಾಡು ಹೇಳ್ತಾನೆ, ಇನ್ನೊಂದು ಬೇಕಿದ್ದರೂ ಹೇಳ್ತಾನೆ.
ಹೇಳ. ಅಯ್ಯೋ. ಅಪ್ಪ.
ಅದೆಲ್ಲ ಆದಮೇಲೆ ಕೊನೆಯದಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಪದ್ ಪ್ರಸಾದವನ್ನು ಸ್ವೀಕರಿಸಿ ಅದೇ ಕೋಸಂಬರಿ ಮತ್ತು ಪಾನಕ ಎಲ್ಲ ತಿಂದ್ಕೊಂಡು ಮನೆಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಅಲ್ಲೇ ಲೇಟಾಗಿತ್ತು. ಮನೆಯಲ್ಲಿ ಬೈತಾರೆ, ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದಾರೆ ಅಂತಂದು ಹೇಳ್ಬಿಟ್ಟು, ಹೊಲಕ್ಕೆ ಅಲ್ವಾ ಬೈತಾರೆ ಅಂತಂದೇಳಿ ಎಲ್ಲ ನೀಟಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಪ್ಪಾಜಿ ಸಮಾಧಿಗೂ ಕೂಡ ಕೈ ಮುಗಿದು ಊದಿನಗಡ್ಡಿ ಹಾಕಿ ಅದನ್ನೆಲ್ಲ ತಿಂದು ಮನೆಗೆ ಬಂದ್ವಿ. ಇದು ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ.